AKASHVANI Madikeri.
ಶ್ರೀಯಮ್ಮರಾತಿ ಸಾಧನ ಪಯೋನಿಧಿಯೊಳ್ ಹರಿ ಬೇಡಿ
ಪಂಪನ ಪೆಂಪು ಪಂಪ ಭಾರತದಿಂದ ಆಯ್ದ ನಾಟಕೀಯ ಸಂಗತಿಗಳ ರೂಪಕ ಸರಣಿ.
ವಿರೋಧಿ ನರೇಂದ್ರರಂ ಒತ್ತಿಕೊಂಡು ಆತ್ಮೀಯ ಸುಪುಷ್ಪಮಂ ಒಡಂಬಡೆ ಕಾಂತಿಯುಂ ಇಂತೂ ಉದಾತ್ತ ನಾರಾಯಣನಾದ ದೇವಂ.
ರಚನೆ ಹಾಗೂ ಪ್ರಸ್ತುತಿ ಜಿ ಶಾಂತಕುಮಾರ್. ಕೇಳಿ ಪಂಪನ ಪೆಂಪು.
ಅರಿಕೇಸರಿ ಸೌಖ್ಯ ಕೋಟಿಯಂ ಹೀಗೆಯೇ ಮಗೆ, ಅರಿಕೇಸರಿ ಸೌಖ್ಯ ಕೋಟಿಯಂ ಹೀಗೆ ಎಮಗೆ.
ಕುರುಕ್ಷೇತ್ರವೆಂಬ ರಣರಂಗವು ಮಹಾಭಾರತದ ಮಹಾಸ್ಮಶಾನ. ಇಂತಲ್ಲಿ ವೀರಗಲ್ಲು ಶಾಸನಗಳನ್ನು ನಿರ್ಮಿಸಿಡುವುದು ಪಂಪನ ಆಶಯ. ಅದರಂತೆ ಭೀಷ್ಮರನ್ನು ಇಲ್ಲಿ ಶಾಶ್ವತಗೊಳಿಸಿದ್ದಾನೆ. ಶತ್ರುವನ್ನು ಭೇದಿಸಿ ಸೋಲಿಸುವ ರಣತಂತ್ರವನ್ನು ಮಹಾಭಾರತದಲ್ಲಿ ಕೃಷ್ಣ ಮಾಡಿದ್ದಾನೆ. ಹಾಗೆಯೇ ಇಚ್ಛಾಮರಣಿಯಾದ ಭೀಷ್ಮರನ್ನು ಈ ತಂತ್ರದಿಂದಲೇ ಶರಶಯ್ಯೆಯನ್ನು ಏರುವಂತೆ ಮಾಡಲಾಗಿದೆ. ಪಂಪ ಭೀಷ್ಮರನ್ನು ಪರಮಗುರುವಾಗಿ ಚಿತ್ರಿಸುತ್ತಲೇ ಅನೇಕ ತುಮುಲುಗಳನ್ನು ಒಟ್ಟಿಗೆ ಅನುಭವಿಸುವ ಮಹಾನ್ ನಾಯಕನಾಗಿಸಿದ್ದಾನೆ. ಶಿಖಂಡಿ ಒಂದು ನೆಪವಾಗಿ ಭೀಷ್ಮ ತನ್ನ ಸಾವನ್ನ ತಾನೇ ಬರಮಾಡಿಕೊಂಡಿದ್ದು ಮನೋಜ್ಞವಾಗಿದೆ. ಯುದ್ಧವು ಕಲೆಯೂ ಕೌಶಲವೂ ಪರಾಕ್ರಮಗಳ ಶಕ್ತಿ ಪ್ರದರ್ಶನವೂ ಇತ್ಯಾದಿ ಎಲ್ಲ ಆಗಿ ತನ್ನ ಕಾವ್ಯದಲ್ಲಿ ನೆಲೆ ನಿಲ್ಲಿಸಿದ್ದಾನೆ ಪಂಪ. ಯುದ್ಧ ಕಲೆ ಮತ್ತು ತಂತ್ರವನ್ನು ಕಾವ್ಯವಾಗಿಸಿದ್ದಾನೆ. ಕವಿಯೂ ಆದ ಪಂಪನಿಂದಷ್ಟೇ ಇದೆಲ್ಲ ಸಾಧ್ಯ ಎನಿಸುತ್ತದೆ. ಈ ಭಾಗದಲ್ಲಿ ಯುದ್ಧ ಭೀಕರತೆಯನ್ನು ಹೇಳುತ್ತಲೇ ಭೀಷ್ಮನ ತುಮುಲಗಳು, ಆತನ ವೀರತನ ಹಾಗೆ ತನ್ನ ಮರಣವನ್ನು ಸೂಚಿಸುವಲ್ಲಿನ ಸಂಕಟ ಇದನ್ನು ಕಾಣಿಸಲಾಗಿದೆ. ಈ ಭಾಗದ ಕಡೆಯಲ್ಲಿ ಭೀಷ್ಮನ ಕುರಿತು ಚರಮ ಶ್ಲೋಕವೊಂದನ್ನು ಗಮಕ ಮಾಡಲಾಗಿದೆ. ಒಂದೊಂದು ವಚನ, ಕಂದ, ವೃತ್ತವು ಪಂಪಭಾರತದಲ್ಲಿ ಶಾಸನವೇ. ಭೀಷ್ಮನ ಅಂತ್ಯಕ್ಕೆ ಕಾರಣವಾಗುವ ಈ ಭಾಗವನ್ನು ಈಗ ಕೇಳಿ.
ಕಂಡೆಯ ಯುದ್ಧವೆಂಬುದು ಮಾಡುವ ಭೀಕರತೆಯ.
ಹೌದು ಮಿತ್ರ, ಯುದ್ಧ ಸೃಷ್ಟಿಸುವ ಅವಾಂತರವನ್ನು ಕಂಡೆ, ಹಾಗೆ ಸಂಬಂಧಗಳ ತಾಕಲಾಟವನ್ನೂ ಕಂಡೆ.
ಅರ್ಜುನನು ಯುದ್ಧ ಶಿಬಿರಕ್ಕೆ ತಾನೇ ತೆರಳಿ ಗಾಯಾಳುಗಳನ್ನು ಉಪಚರಿಸಿದ್ದು, ದೇಹಕ್ಕೆ ಹೊಕ್ಕ ಬಾಣಗಳನ್ನು ತೆಗೆಸಿ ಗಾಯಾಳುಗಳಿಗೆ ಔಷಧೋಪಚಾರವನ್ನು ಮಾಡಿದ್ದು ಆತನ ಬಗ್ಗೆ ಹೆಮ್ಮೆ ಎನಿಸಿತು.
ಹ್ಮ್ ನಿಜ, ದೇಹ ಹೊಕ್ಕ ಬಾಣಗಳನ್ನು ಆಯಸ್ಕಾಂತ ತೋರಿಸಿ ತೆಗೆಯಲಾಯಿತು ನೋಡು. ಹಾಗೆ ಪ್ರಾಣ ಕಳೆದುಕೊಂಡವರನ್ನು ಗಂಗಾ ನದಿಗೆ ಸಾಗಿಸಲಾಯಿತು.
ನೆಟ್ಟ ಬಾಣಗಳನ್ನು ತೆಗೆವಾಗ ಯೋಧರು ನರಳಿದ್ದನ್ನು ನಾನು ಕಂಡಿಲ್ಲ. ಅದೆಂತಹ ತಾಳ್ಮೆ, ಸ್ಥೈರ್ಯ! ಒಂದಿಷ್ಟೂ ಮುಖ ಕಿವುಚದೆ ನೋವನ್ನೆಲ್ಲ ಸಹಿಸಿ ತಮ್ಮ ವೀರತನವನ್ನು ಮೆರೆದರು.
ಪಾಂಡವರ ಸೇನಾಪತಿ ಮೂರ್ಛಿತನಾಗಿ ರಣರಂಗದಿಂದ ಹಿಂದೆ ಸರಿದ. ಅದು ನೋಡು, ಪಾಂಡವರ ಶಿಬಿರದಲ್ಲಿ ಮಂತ್ರಾಲೋಚನ ಸಭೆ ನೆರೆದಿದೆ. ಧರ್ಮರಾಜನು ಕೃಷ್ಣನಿಗೆ ಏನೋ ಅರುಹುತ್ತಿದ್ದಾನೆ.
ಕೃಷ್ಣ ಪರಮಾತ್ಮ,
ಯುಧಿಷ್ಠಿರ,
ನಮ್ಮ ಸೇನಾನಾಯಕನಾದ ಶ್ವೇತನು ಭೀಷ್ಮನೆದುರು ತನ್ನ ಪರಾಕ್ರಮವನ್ನು ಮೆರೆದು ಅಳಿದನು.
ಹ್ಮ್
ಮುಂದೆ ಇನ್ನಾರಿಗೆ ವೀರಪಟ್ಟವನ್ನು ಕಟ್ಟೋಣ, ನೀನೇ ಹೇಳಬೇಕು.
ಯಜ್ಞಕುಂಡದಲ್ಲಿ ಹಿರಿದ ಕತ್ತಿಯಿಂದ ಅರಿಬಲವನ್ನು ಅರಿಯಲೆಂದೇ ಉದ್ಭವಿಸಿದ ಯುದ್ಧಬಲ್ಲಾಳು, ಶೂರನೂ ಅತಿಬಲವುಳ್ಳವನೂ ಆದ ದೃಷ್ಟದ್ಯುಮ್ನನು ನಿನಗೆ ಸೇವೆಗೈಯಲು ಇದ್ದಾನಲ್ಲವೇ?
ಅಪ್ಪಣೆ ತಲುಪಿತು ಮುರಾಂತಕ. ಇದೋ ಯಾರಲ್ಲಿ? ದ್ರುಪದನ ಪುತ್ರನಾದ ದೃಷ್ಟದ್ಯುಮ್ನನನ್ನು ಬರಹೇಳು. ಆತನಿಗೆ ವೀರಪಟ್ಟವನ್ನು ಕಟ್ಟಲು ಸಿದ್ಧಪಡಿಸಿ.
ಅದೋ ನೋಡು, ಮೂಡಣದಲ್ಲಿ ಅರ್ಜುನನ ವಿರೋಧಿಗಳ ರಕ್ತದ ಕಡಲಲ್ಲಿ ಅದ್ದಿ ತೆಗೆದಂತೆ ಸೂರ್ಯನು ಥಳಥಳನೆ ಉದಯಿಸಲು ಯುದ್ಧರಂಗಕ್ಕೆ ಎಲ್ಲರೂ ಬಂದರು.
ಪ್ರಳಯ ಕಾಲದ ಮಾರುತವು ಹರಿದಾಡುವಂತೆ ಎರಡೂ ಬದಿಯ ಸೈನ್ಯದ ಪ್ರಮುಖರು ಕೈಬೀಸಿದರು. ಕದನ ಪ್ರಾರಂಭವಾಯಿತು.
ಓ ಓ ಇದೇನು ರಕ್ತ ಪ್ರಳಯವೋ? ಕತ್ತಿಘಾತದಿಂದ ಎದ್ದ ನೆತ್ತರು ಅಂಬರಕ್ಕೆ ಚಿಮ್ಮುವುದನ್ನು ಕಂಡೆಯ?
ಹ್ಮ್
ಅಂತರಿಕ್ಷದಲ್ಲಿ ಯುದ್ಧ ಕಾಣಲು ಬಂದ ದೇವತೆಗಳು ಹೆದರಿ ಅತ್ತಿತ್ತ ಓಲಾಡಿದರು.
ಚಾತುರಂಗ ಬಲವು ಚಾತುರಂಗದೊಳ್ ಪೊಕ್ಕು ಕಾದಾಡುತ್ತಿವೆ. ಸಿಡಿಲಬ್ಬರದ ಕತ್ತಿಗಳ ಪ್ರಹಾರ ನಾನೆಂದೂ ಕಂಡರಿಯೆ.
ಅನೇಕ ಪ್ರಮುಖ ಯೋಧರು ಒಬ್ಬರನ್ನೊಬ್ಬರು ಸೀಳುವಲ್ಲಿ ರೋಷಾವೇಶದಿಂದ ಮುನ್ನುಗ್ಗುತ್ತಿದ್ದಾರೆ.
ಅದೋ ಭೀಮನ ಆರ್ಭಟ ಮತ್ತೆ ಇಂದೂ ಕಾಣುತ್ತಿದೆ. ಕೊಲ್ಲುವುದೇ ಕಾಯಕವೆಂಬಂತೆ ಸಿಕ್ಕ ಸಿಕ್ಕ ಶತ್ರುವನ್ನು ತರೆಯುತ್ತಿದ್ದಾನೆ. ಆನೆಗಳ ಸಮೂಹದಳೆ ಹೊಕ್ಕು ಎರಡೂ ಕೈಯಲ್ಲಿ ಆನೆಗಳನ್ನು ಹಿಡಿದು ಒಂದರೊಳೆ ಒಂದು ಸೇರುವಂತೆ ಗಟ್ಟಿಸಿ ವಧಿಸುತ್ತಿದ್ದಾನೆ.
ಎದುರಾದ ಭೀಷ್ಮನನ್ನು ಬಿಡದೆ ಆತನ ರಥವನ್ನು ಮುರಿದಿಕ್ಕಿದ.
ಭೀಷ್ಮನು ಇನ್ನೊಂದು ರಥವನ್ನು ತರಿಸಿ ಹೀಗೆ ಬಿಟ್ಟರೆ ಭೀಮನು ಕೌರವರನ್ನು ಹಿಂದೆ ಹೊಸಕಿ ಹಾಕುತ್ತಾನೆಂದು ಭೀಮನನ್ನು ಗದರಿಸಿ ಅಡ್ಡಗಟ್ಟಿದ.
ಅತ್ತ ಕಡೆ ನೋಡು, ವಿಕ್ರಮಾರ್ಜುನನು ಕುರುಸೇನೆಯ ಹಿಂಡನ್ನು ತೆರೆಯುತ್ತಾ ಕೃಷ್ಣನಿಗೆ ಏನೋ ಸೂಚಿಸುತ್ತಿದ್ದಾನೆ.
ರಣಭೇರಿಯ ಧ್ವನಿಯನ್ನ ಕೇಳುತ್ತಿದ್ದೀಯಾ ಕೃಷ್ಣ? ಅದು ಎನಗೆ ಪ್ರಳಯ ಕಾಲದ ಸಾಗರದ ಘೋಷದಂತೆ ಕೇಳುತ್ತಿದೆ. ಅತ್ತ ಕಡೆ ಬಾಣಗಳ ಮಳೆಯಿಂದ ದಿಕ್ಕೇ ಕಾಣದಂತೆ ಮಸುಕಾಗಿದೆ. ಆ ಕಾದುವೆಡೆಯಲ್ಲಿ ನಿನ್ನಳಿಯನಾದ ಅಭಿಮನ್ಯುವು ವೃಕೋದರನಾದ ಭೀಮನಲ್ಲದೆ ಇನ್ನಾರೂ ಇಲ್ಲ. ವಿರೋಧಿ ನೆಲೆಯಲ್ಲಿ ದ್ರೋಣ ಅಶ್ವತ್ಥಾಮರಾದಿಯಾಗಿ ಅತಿರಥರಿದ್ದಾರೆ. ಅಭಿಮನ್ಯು ಘಟೋತ್ಕಚರಿರುವಡೆಗೆ ಶೀಘ್ರವಾಗಿ ರಥವನ್ನ ಚಲಿಸು.
ಅದೋ ಅದೋ ಅರ್ಜುನನು ನುರಿದು ನುಗ್ಗುವಿಕೆಗೆ ಹೆದರಿದ ಕೌರವ ಪಾಳೆಯ ಭೀಷ್ಮನ ಮೊರೆ ಹೊಕ್ಕು ನಿಂತಿತು.
ಶಲ್ಯ, ಸೈಂಧವ, ಕೃಪಾ, ದ್ರೋಣಾದಿಗಳು ಬಿಟ್ಟ ಬಾಣಗಳು ವ್ಯರ್ಥವಾಗಿರಲು ಭೀಷ್ಮನು ಬಿಟ್ಟ ಬಾಣಗಳು ಉಲ್ಕಾಪಾತದಂತೆ ಗೋಚರಿಸಲು ಅವನ್ನೆಲ್ಲ ಅರ್ಜುನನು ಸಂಹರಿಸಿದನು.
ಶೂರನೆಂದರೆ ಅದು ಅರಿಕೇಸರಿಯಾದ ಅರ್ಜುನನೇ, ಮತ್ಯಾರಿದ್ದಾರೆ
ಅದೋ ದುರ್ಯೋಧನನು ಭೀಷ್ಮರಿದ್ದೆಡೆಗೆ ಬಂದು ಏನೋ ಹೇಳುತ್ತಿದ್ದಾನೆ.
ಮುಳಿಯಬೇಡ ಪಿತಾಮಹ. ಒಂದು ಭಿನ್ನಹ, ನಿಮ್ಮನ್ನೇ ನಂಬಿ ದಾಯಾದಿಗಳೊಂದಿಗೆ ಹಗೆತನವನ್ನ ಕಟ್ಟಿಕೊಂಡೆ. ಗೋಪಾಲಕನ ಸ್ನೇಹದಿಂದ ಹೇಡಿಯೊಬ್ಬ ನಿಮ್ಮನ್ನು ಕಡೆಗಣಿಸಿ ನಮ್ಮ ಬಲವನ್ನೆಲ್ಲ ಕೊಲ್ಲುತ್ತಿರುವುದನ್ನು ನೀವು ನೋಡುತ್ತಿರುವುದು ಸರಿಯೇ? ಸ್ನೇಹದಿಂದ ಶತ್ರುವನ್ನೂ ಭೇದಿಸಬಲ್ಲೆವು ಬಿಡು ಎನ್ನುವ ಪಾಂಡವರಲ್ಲಿ ನೀವು ಸೇರಿಕೊಂಡು ನೆಂಟನ್ನ ಬಗೆದಿರಿ. ಜೋಳದ ಋಣವನ್ನಾದರೂ ಸ್ವಲ್ಪ ಯೋಚಿಸಿ.
ದುರ್ಯೋಧನ, ಕೃಷ್ಣನು ತ್ರಿಜಗಕ್ಕೇ ಗುರುವು, ಆದಿಪುರುಷ. ಇನ್ನೊಬ್ಬನು ಶತ್ರುಧ್ವಂಸಕನೂ ಪ್ರಸಿದ್ಧನಾದ ಕಲಿಯೂ ಬಿಲ್ಲಾಳುವೂ ಆದ ಅರ್ಜುನನಿರುವನು. ಹೀಗೆ ಲೋಕಪ್ರಸಿದ್ಧರಾದವರನ್ನು ಹೇಗೆ ತಿರಸ್ಕರಿಸುತ್ತೀಯ? ನಾನು ಮಾಡಿದ ಪ್ರತಿಜ್ಞೆಯನ್ನು ಮರೆವೆನೆ? ಬಿಲ್ಲು, ರಥ, ಧ್ವಜವನ್ನು ಸಿದ್ಧ ಮಾಡು. ಕೀರ್ತಿಯು ಎಂದೂ ನಿಲ್ಲುವಂತೆ ಕಾದುತ್ತೇನೆ
ಎಂದೊಡನೆ ಬಿಲ್ಲು ಬಾಣಗಳನ್ನು ರಥವನ್ನು ಭೀಷ್ಮನಿಗೆ ದುರ್ಯೋಧನನು ಒದಗಿಸಿದನು.
ಅಲ್ಲಿ ನೋಡು, ತಾತ ಮೊಮ್ಮಗನ ಜೋಡಿ ಮಲೆತು ನಿಂತಿದೆ. ಯುದ್ಧ ಕುತೂಹಲಿಗಳಾದ ದೇವ ವಿಮಾನಗಳು ಆಕಾಶದಲ್ಲಿ ಅಲ್ಲಾಡಿದಂತೆ ಸಿಡಿಲಬ್ಬರದ ಕಾದಾಟವನ್ನು ಈಗ ಕಾಣು.
ಉಪಮಾತೀತವಾಗಿ ಬಿಲ್ ಬಲ್ಮೆಯನ್ನು ಇಲ್ಲಿ ಕಾಣುತ್ತಿರುವೆಯಾ ಗೆಳೆಯ? ಅದು ಇವರ ಬಿಲ್ಲಾಟಕ್ಕೆ ಕುಲಪರ್ವತಗಳು ದಿಗ್ಗಜಗಳು ಒಟ್ಟಿಗೆ ಘಟ್ಟಿಸಿದಂತೆ ಘೋರ ಪ್ರಳಯದ ಸದ್ದಾಡುತ್ತಿದೆ.
ಅಯ್ಯೋ, ಇದೇನು ಬರಿಯ ಶೌರ್ಯ ಪ್ರದರ್ಶನದ ಕಲೆಯಾಗಿ ಈ ಯುದ್ಧವು ಗೋಚರಿಸುತ್ತಿದೆಯಲ್ಲ.
ಇದರಿಂದ ಧರ್ಮರಾಜನು ಚಿಂತಿತನಾದಂತೆ ತೋರುತ್ತಿದೆ.
ಇಂದಿನ ದಿನಪ ಅಸ್ತಂಗತನಾಗುವವರೆಗೂ ಹೀಗೆ ಈ ಯುದ್ಧವು ಬರಿಯ ಆರ್ಭಟದೊಂದಿಗೆ ಸಮಾಪ್ತಿಯಾಯಿತು.
ಹ್ಮ್ ಚಿಂತಾಕ್ರಾಂತನಾದ ಧರ್ಮರಾಜನು ಕೃಷ್ಣನನ್ನು ತನ್ನ ಶಿಬಿರಕ್ಕೆ ಬರಮಾಡಿಕೊಂಡು ಆತಂಕವನ್ನು ಹೀಗೆ ತೋಡಿಕೊಳ್ಳುತ್ತಿದ್ದಾನೆ.
ಕೃಷ್ಣ, ನೀನಿತ್ತ ಚಕ್ರಾಯುಧವು ಭೀಷ್ಮನಿಗೇಕೆ ವಿಮುಖವಾಯಿತೋ? ನಿನ್ನ ನಂಬಿದ ಯಮಗೆ ಯುದ್ಧದಲ್ಲಿ ಅಸಾಧ್ಯವೆಂಬುದಿದೆಯೇ?
ಧರ್ಮರಾಜ, ಮುರನೆಂಬ ಅಸುರನೊಂದಿಗೆ ಕಾದು ಸೋಲಿಸಿ ಹಿಡಿದೊಪ್ಪಿಸಿದ್ದಕ್ಕೆ ಮೆಚ್ಚಿ ಭೀಷ್ಮಂಗ ವೈಷ್ಣವಾಸ್ತ್ರವನ್ನು ಕೊಟ್ಟಿದ್ದೆ. ಅದನ್ನು ಯಾರೂ ಎದುರಿಸಲಾರರು. ಭೀಷ್ಮನನ್ನು ಭೇದೋಪಾಯವಿಲ್ಲದೆ ಗೆಲ್ಲಲು ಸಾಧ್ಯವೇ? ಈ ಇರುಳು ಭೀಷ್ಮರಿದ್ದಲ್ಲಿಗೆ ಹೋಗಿ ಭೇದಿಸು.
ಪಿತಾಮಹನಿಗೆ ಪ್ರಣಾಮಗಳು. ತಾತನೇ, ಎಮ್ಮ ಮೇಲೆ ನಿನ್ನ ಕೋಪವು ಹೇಗಿದೆ ಎಂದರೆ ಕಾಯವರೇ ಬಿಲ್ಲು ಹಿಡಿದು ಕೊಲ್ಲುವಂತಾಯಿತು. ಸಾವಿರಾರು ಮುಕುಟಧಾರಿಗಳು ನಿನ್ನಿಂದ ಮಡಿದರು. ಯಮಗೆ ವಿರೋಧಿಯಾಗಿ ನಿಂತು ನೀವೂ ಕಾದುವರೇ? ನಮ್ಮ ಸಾವೇ ನಿಮ್ಮಿಚ್ಛೆಯಂತಿದ್ದರೆ ನಿನ್ನನ್ನೆದುರಿಸಿ ಗೆಲ್ಲಲುಂಟೆ? ಸದ್ಗತಿಗಾಗಿ ನಿನ್ನ ಕೋಪಕ್ಕೆ ತುತ್ತಾಗಿ ಸಾಯುವುದು ಉತ್ತಮವಲ್ಲವೇ?
ಅಯ್ಯೋ ಪೌತ್ರನೇ, ಜಗದಲ್ಲಿ ಕೊಲ್ಲಲಾಗದವನನ್ನು ಗೆಲ್ಲಲು ಸಾಧ್ಯವೇ? ಇಲ್ಲ. ಆದರೆ ನಾಳಿನ ಕಾಳಗದಲ್ಲಿ ಶಿಖಂಡಿಯನ್ನು ಎದುರು ನಿಲ್ಲಿಸಿ ಕಾದಾಡಿದರೆ ನನಗೆ ಸಾವು ನಿಶ್ಚಿತ. ಇದನ್ನು ಅರ್ಜುನನಿಗೆ ತಿಳಿಸದೆ ನೆರವೇರಿಸು. ವೀರಲಕ್ಷ್ಮಿಯು ನಿನಗೆ ನೆಲೆಯಾಗುತ್ತಾಳೆ. ಈಗ ಹೊರಡು. ಇದೇನು ಯುದ್ಧವೋ, ಸಂಬಂಧಗಳ ಭಾವ ತೀವ್ರತೆಯೋ? ಅತ್ತ ಕುರುಶ್ರೇಷ್ಠ, ಇತ್ತ ತಾನೆತ್ತಿ ಆಡಿಸಿದ ಮೊಮ್ಮಕ್ಕಳು. ಒಬ್ಬರನ್ನೊಬ್ಬರು ಕೊಲ್ಲುವ ತಂತ್ರ ಪ್ರತಿತಂತ್ರಗಳಲ್ಲೇ ಈ ಯುದ್ಧದ ಕೌಶಲವಡಗಿದೆ.
ನಿಜ ಗೆಳೆಯ, ಸಂಬಂಧಗಳ ಮೀರಿ ಪ್ರತಿಷ್ಠೆಯ ಕಣವಾಯಿತು ಈ ರಣರಂಗ. ಕೃಷ್ಣ ಬರಿಯ ದೇವಮಾನವನಲ್ಲ, ಆತ ತಂತ್ರಿ, ಸೂತ್ರಧಾರ, ಎಲ್ಲ ಎಲ್ಲವನ್ನು ನಿರ್ಧರಿಸುವವನು. ನೋಡು ಹೇಗೆ ತನ್ನ ಭೇದದಿಂದ ಭೀಷ್ಮನನ್ನು ಮುಗಿಸಲು ತೊಡಗಿದ್ದಾನೆ.
ರಣರಂಗದಲ್ಲಿ ಎಲ್ಲವೂ ಸರಿಯೇ. ತೋಳ್ಬಲವಷ್ಟೇ ಯುದ್ಧವಲ್ಲ, ಅದನ್ನು ಮುನ್ನಡೆಸುವ ತಂತ್ರಗಾರಿಕೆಯು ಯುದ್ಧದ ಒಂದು ನೀತಿ.
ಅದು ಕೃಷ್ಣನು ಎಣಿಸಿದಂತೆಯೇ ಭೀಷ್ಮ ಅರ್ಜುನರು ಇಂದೂ ಎದುರು ಬದರಾದರು. ಇಬ್ಬರೂ ಬಾಣಗಳನ್ನು ಹೂಡುವ ರೀತಿಗೆ ದೇವಲೋಕವೇ ಅದರುತ್ತಿದೆ.
ಅರ್ಜುನನ ಶೌರ್ಯವು ಸಾಮಾನ್ಯವೇ? ಇಂದ್ರಾಸ್ತ್ರವನ್ನು ಹೂಡಿ ಭೀಷ್ಮನನ್ನು ತಲ್ಲಣಗೊಳಿಸಿದ. ಅದೋ ಧರ್ಮರಾಜನಿಗಿತ್ತ ಮಾತಿನಂತೆ ಭೀಷ್ಮನು ತನ್ನ ಅಂತ್ಯವನ್ನು ನಿರೀಕ್ಷಿಸುವ ಹಾಗೆ ಬಾಣಗಳನ್ನು ಪ್ರಯೋಗಿಸುತ್ತಿದ್ದಾನೆ.
ಅಯ್ಯೋ, ಅರ್ಜುನನಿಗೆ ತಿಳಿಯದಂತೆ ಶಿಖಂಡಿಯು ಮೆಲ್ಲನೆ ಸರಿದು ಎದುರು ಬಂದು ನಿಲ್ಲುತ್ತಿದ್ದಾನೆ.
ಭೀಷ್ಮನ ಬಿಲ್ಲು ತಟಸ್ಥವಾದಂತೆ ನಿಂತೇ ಹೋಯಿತು.
ಹ್ಮ್.
ಅರ್ಜುನನು ಬಿಟ್ಟ ಬಾಣಗಳು ಭೀಷ್ಮನಿಗೆ ಕಿಕ್ಕಿರಿದು ನಾಟಿ ದೇಹವೇ ಶರಸಂಗಮವಾದಂತಾಯಿತು.
ಅಯ್ಯೋ, ಒಂದಿನಿತೂ ಸಾವನ್ನು ಲೆಕ್ಕಿಸದೆ ಇಚ್ಛಾಮರಣಿಯಾದ ಗಂಗಾಸುತನು ಜೀವವು ದೇಹವನ್ನು ಬಿಡದಂತೆ ಹಿಡಿದಿಟ್ಟು ಉತ್ತರಾಯಣ ಕಾಲಕ್ಕಾಗಿ ಕಾಯುತ್ತಾ ಶರಶಯ್ಯೆಯಾದನು ಎಂಬಲ್ಲಿಗೆ ಈ ದುಃಖದ ಸನ್ನಿವೇಶವನ್ನು ಇಂದಿಲ್ಲಿಗೆ ಮುಗಿಸುವ.
ಶೋಕತಪ್ತನಾದ ಸೂರ್ಯನು ರಕ್ತಸಿಕ್ತನಾಗಿ ಪಡುವಣದತ್ತ ಪವಡಿಸಿದ. ಏಕೋ ಗೆಳೆಯ, ಭೀಷ್ಮನ ಅಂತ್ಯದಿಂದಾಗಿ ಮನಸ್ಸು ಭಾರವಾಗಿದೆ. ಕುರುವಂಶದ ಆಲದ ಮರವೊಂದು ನೆಲಕ್ಕುರುಳಿದೆ. ಇನ್ನು ನಡೆಯುವುದು ಯುದ್ಧಾವಶೇಷಗಳ ನಡುವೆ ನಡೆವ ಕಾದಾಟ ಎನ್ನುವಂತಾಗಿದೆ. ಹ್ಮ್ ರಣರಕ್ಕಸ ಹಿರಿಯ ಜೀವವನ್ನು ಹೊತ್ತೊಯ್ದನು.
ತಿಂತಿಣಿಯಾಗೆ ನಟ್ಟ ಕಣೆಯೊಳ್ ನೆಲ ಮುಟ್ಟದೆ ಮೈಯೊಳ್ ಅತ್ತ ಮಿತ್ತಂ ತೆರೆದಿರ್ದ ಪುಣ್ಗಳ್ ಎಸೆವಕ್ಕರದಂತಿರೇ. ನೋಡಿ ಕಲ್ಲಿಂ ಎಂಬಂತೆ ಒಲ್ ಅಟ್ಟವಣೆ ಕೋಲ್ಗಳ ಮೇಲೆ ಎಸೆದಿರ್ದ ವೀರ ಸಿದ್ಧಾಂತದ ಶಾಸನಂ ಬರೆದ ಪೊತ್ತಗೆಯಂತೆ ಇರ್ದಂ ಅಮರಾಪಗಾತ್ಮಜಂ ಅಮರಾಪಗಾತ್ಮಜಂ ಇರ್ದಂ. ಆ ಛಲದೊಳ್ ದುರ್ಯೋಧನಂ ನನ್ನಿಯೊಳ್ಳಿನ ತನಯಂ ಗಂಡಿನೊಳ್ ಭೀಮಸೇನಂ ಬಲದೊಳ್
ಪಂಪನ ಪೆಂಪು ಪಂಪ ಭಾರತದಿಂದ ಆಯ್ದ ನಾಟಕೀಯ ಸಂಗತಿಗಳ ರೂಪಕ ಸರಣಿ ಕೇಳಿದಿರಿ.
ಚಾಪವಿದ್ಯಾ ಬಲದೊಳ್ ಬೋದ್ಭವಂ
ರಚನೆ ಹಾಗೂ ಪ್ರಸ್ತುತಿ ಜಿ ಶಾಂತಕುಮಾರ್.
ಧರ್ಮದೊಳ ನಿರ್ಮಲ ಚಿತ್ತಂ ಧರ್ಮಪುತ್ರಂ.
ಪದ್ಯಗಳನ್ನು ಹಾಡಿದವರು ಜಿ ಪುಷ್ಪಲತಾ.
ಭಾರತಂ ಲೋಕಪೂಜ್ಯಂ.
ಭಾಗವಹಿಸಿದ್ದವರು Umesh S S, G Shanthakumar, Divakara Hegde, Jampanna Ashihal, Prabhuswamy Malimath ಮತ್ತು ಎಸ್ ಲಕ್ಷ್ಮೀನಾರಾಯಣ.
ಶಾಂತಿ ಅಗುಂತಿ ವಿಭವಂ ಶುಭಂ ಉತ್ತರಂ ಅಕ್ಕುಂ ಉತ್ತರಂ ಅಕ್ಕುಂ ಶುಭಂ.
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.